ಭಾರತ ಅನ್ನೋದು ವಿಜ್ಞಾನದ ಭೂಮಿಯಾಗಿತ್ತು. ಸೊನ್ನೆಯಿಂದ ಹಿಡಿದು ವಿಮಾನದವರೆಗೆ, ಪ್ಲಾಸ್ಟಿಕ್ ಸರ್ಜರಿಯಿಂದ ಹಿಡಿದು ಸೂರ್ಯ, ಚಂದ್ರ, ಭೂಮಿಯ ದೂರದವರೆಗಿನ ಪ್ರತಿಯೊಂದನ್ನು ಕೂಡ ನಿಖರವಾಗಿ ಜಗತ್ತಿಗೆ ಹೇಳ್ದೋರು ನಾವು, ಮೊದಲು ಹೇಳ್ದೋರು ನಾವು. ಹಾಗಾದರೆ ನಮ್ಮ ಅವತ್ತಿನ ವಿಜ್ಞಾನ ಏನಾಯಿತು? ನಮ್ಮ ಅವತ್ತಿನ ಜ್ಞಾನ ಭಂಡಾರ ಎಲ್ಲಿ ಹೋಯಿತು? ಅವತ್ತಿನ ಆ ಗ್ರಂಥಗಳೆಲ್ಲ ನಮಗೆ ಯಾಕೆ ಇವತ್ತು ಸಿಗ್ತಾ ಇಲ್ಲ? ಜಗತ್ತಿಗೆ ಬೆಳಕು ಕೊಟ್ಟಿದ್ದು ಭಾರತ ಅಂತ ನಾವು ಯಾವಾಗೂ ಹೇಳ್ತಾ ಇರ್ತೀವಿ. ಆ ವಿಜ್ಞಾನ ಗ್ರಂಥಗಳು ಏನಾದವು ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು ಅಂದರೆ ಆ ಒಂದು ವಿಶ್ವವಿದ್ಯಾಲಯದ ಬಗ್ಗೆ ನಾವೆಲ್ಲರೂ ತಿಳ್ಕೊಳ್ಳೇಬೇಕು. 12ನೇ ಶತಮಾನದಲ್ಲಿ ಆದಂತಹ ಆ ಘನಘೋರ ಘಟನೆಯ ಬಗ್ಗೆ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಳೇಬೇಕು. ನಳಂದ ಈ ವಿಶ್ವವಿದ್ಯಾಲಯದ ಬಗ್ಗೆ ನಾವೆಲ್ಲ ಕೇಳಿರ್ತೀವಿ. 5ನೇ ಶತಮಾನದಲ್ಲಿ ಅತ್ಯಂತ ಸುಪ್ರಸಿದ್ಧವಾದಂತಹ ಸುವಿಶಾಲವಾದಂತಹ ವಿಶ್ವವಿದ್ಯಾಲಯ ಅದು. ಜಗತ್ತಿನಾದ್ಯಂತ 10,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಲ್ಲಿ ಕಲಿತಾ ಇದ್ರು. 2 ಲಕ್ಷಕ್ಕೂ ಅಧಿಕ ಅಧ್ಯಾಪಕರು, ಪ್ರಾಚಾರ್ಯರು ಅಲ್ಲಿದ್ದರು, ಪಂಡಿತರಲ್ಲಿದ್ದರು. ಲಕ್ಷಾಂತರ ಗ್ರಂಥಗಳಿತ್ತು. ನಳಂದ ವಿಶ್ವವಿದ್ಯಾಲಯದ ಲೈಬ್ರರಿಯ ಕಟ್ಟಡವೇ 9 ಅಂತಸ್ತಿನದ್ದಾಗಿತ್ತು. ಯೋಚನೆ ಮಾಡಿ, ನಳಂದ ವಿಶ್ವವಿದ್ಯಾಲಯ ಅದೆಷ್ಟು ಅಗಾಧವಾಗಿತ್ತು, ಅದೆಷ್ಟು ಜ್ಞಾನ ಸಂಪತ್ತು ನಳಂದ ವಿಶ್ವವಿದ್ಯಾಲಯದಲ್ಲಿತ್ತು ಅಂತ. ಗುಪ್ತ ಸಾಮ್ರಾಜ್ಯದ ಅವಧಿಯಲ್ಲಿ ಕುಮಾರಗುಪ್ತ ಈ ನಳಂದ ವಿಶ್ವವಿದ್ಯಾಲಯವನ್ನು ಸ್ಥಾಪನೆ ಮಾಡ್ದ ಅಂತ ಹೇಳಲಾಗುತ್ತೆ. ಪಾಲವಂಶದಲ್ಲಿ ಹಾಗೂ ಹರ್ಷವರ್ಧನನ ಕಾಲದಲ್ಲಿ ಈ ನಳಂದ ವಿಶ್ವವಿದ್ಯಾಲಯ ಉನ್ನತ ಸ್ಥಿತಿಯಲ್ಲಿತ್ತು ಅಂತ ಹೇಳ್ತಾರೆ. ಈ ನಳಂದ ವಿಶ್ವವಿದ್ಯಾಲಯದಲ್ಲಿ ವೈದ್ಯಕೀಯ ಶಾಸ್ತ್ರವನ್ನು ಕಲಿತಾ ಇದ್ರು, ಜ್ಯೋತಿಷ್ಯ ಶಾಸ್ತ್ರವನ್ನು ಕಲಿತಾ ಇದ್ರು, ಎಲ್ಲ ಬಗೆಯ ಎಲ್ಲ ಧರ್ಮದ ಬೋಧನೆಗಳೆಲ್ಲ ಆಗ್ತಾ ಇತ್ತು, ಧರ್ಮಾತೀತವಾಗಿ ಅಧ್ಯಯನ ನಡೀತಾ ಇತ್ತು. ನಾವು ಎಲ್ಲದರ ಸಂಶೋಧನೆ ಆಗ್ತಾ ಇತ್ತು. ಲೋಹಶಾಸ್ತ್ರ, ಅಸ್ಟ್ರಾನಮಿ ಎಲ್ಲದರ ಬಗ್ಗೆ ಅಲ್ಲಿ ಸಂಶೋಧನೆ ಆಗ್ತಾ ಇತ್ತು. ನಳಂದ ವಿಶ್ವವಿದ್ಯಾಲಯ ಜಗತ್ತಿನಲ್ಲೇ ನಂಬರ್ 1 ಆಗಿತ್ತು. ನಳಂದ ವಿಶ್ವವಿದ್ಯಾಲಯದಲ್ಲಿ ಇಲ್ಲದೇ ಇರೋ ಪುಸ್ತಕನೇ ಇರಲಿಲ್ಲ, ಅಷ್ಟು ಸುವಿಶಾಲವಾದ ವಿಶ್ವವಿದ್ಯಾಲಯವಾಗಿತ್ತು ನಳಂದ ವಿಶ್ವವಿದ್ಯಾಲಯ. ಹಾಗಾಗಿ ಆಗಿನ ಕಾಲದ ಸುಪ್ರಸಿದ್ಧ ವಿಶ್ವವಿದ್ಯಾಲಯಗಳಾದ ವಿಕ್ರಮಶಿಲ ವಿಶ್ವವಿದ್ಯಾಲಯ ಹಾಗೂ ಓದಾಂತಪುರಂ ವಿಶ್ವವಿದ್ಯಾಲಯದ ಜೊತೆಗೆ ಕೂಡ ಒಳ್ಳೆಯ ಸಂಪರ್ಕ ಇತ್ತು. ಪ್ರಾಚಾರ್ಯರ ವರ್ಗಾವಣೆ ಕೂಡ ಆಗ್ತಾ ಇತ್ತು ಅಂತ ಹೇಳ್ತಾರೆ. ಇಂತಹ ಸುಪ್ರಸಿದ್ಧವಾದಂತಹ ನಳಂದ ವಿಶ್ವವಿದ್ಯಾಲಯ ನಮ್ಮ ಭಾರತಕ್ಕೆ ಅನೇಕ ಸಂಶೋಧಕರನ್ನ, ಪಂಡಿತರನ್ನ, ಆಚಾರ್ಯರನ್ನ ಕೊಟ್ಟಿದೆ. ಇಂತಹ ನಳಂದ ವಿಶ್ವವಿದ್ಯಾಲಯದ ಮೇಲೆ ಕರಿಮೋಡದಂತೆ ಆವರಿಸಿದ್ದು ಟರ್ಕಿಯ ದಾಳಿಕೋರ ಬಕ್ತಿಯಾರ್ ಖಿಲ್ಜಿಯ ಆಕ್ರಮಣ. ಬಕ್ತಿಯಾರ್ ಖಿಲ್ಜಿ ಆಗಿನ ಕಾಲದಲ್ಲಿ ಏನಾಗಿತ್ತು ಅಂದರೆ, ಬೆಂಗಾಲ್, ಬಿಹಾರ್, ಉತ್ತರ ಭಾರತದ ಅನೇಕ ಕಡೆ ಬೌದ್ಧ ಧರ್ಮ ವ್ಯಾಪಿಸಿತ್ತು. ಆ ಬೌದ್ಧ ಧರ್ಮವನ್ನು ನಾಶ ಮಾಡಬೇಕು ಅಂತ ಹೇಳಿ ದಾಳಿಯನ್ನು ಶುರು ಮಾಡ್ತಾನೆ. ಆ ದಾಳಿಯಲ್ಲಿ ನಳಂದ ವಿಶ್ವವಿದ್ಯಾಲಯ ದಗದಗಿಸಿ ಹೋಗಿತ್ತು ಅಂತ ಯಾರು ಉಲ್ಲೇಖ ಮಾಡ್ತಾರೆ ಗೊತ್ತಾ? ಪರ್ಷಿಯನ್ ಇತಿಹಾಸಕಾರ ಮಿನಾಜ್ ಇ ಸಿರಾಜ್ ಬರೀತಾನೆ.
ತನ್ನ ಗ್ರಂಥದಲ್ಲಿ, ಅವನ ಗ್ರಂಥ ಯಾವುದು ಅಂದರೆ ತಬಕತ್ ಇ ನಾಸಿರಿ ಗ್ರಂಥದಲ್ಲಿ ಈ ಬಕ್ತಿಯಾರ್ ಖಿಲ್ಜಿಯ ಆಕ್ರಮಣ, ನಳಂದ ವಿಶ್ವವಿದ್ಯಾಲಯದ ಮೇಲೆ ಅವನು ಯಾವ ರೀತಿ ಆಕ್ರಮಣ ಮಾಡ್ದ, ನಳಂದ ವಿಶ್ವವಿದ್ಯಾಲಯ ಅಲ್ಲದೆ ಮತ್ತೆ ಎಲ್ಲೆಲ್ಲಿ ಅವನು ಆಕ್ರಮಣ ಮಾಡ್ದ, ಹೇಗೆ ನಳಂದ ವಿಶ್ವವಿದ್ಯಾಲಯದ ಗ್ರಂಥಾಲಯ 3 ತಿಂಗಳುಗಳ ಕಾಲ ದಗದಗಿಸಿತ್ತು ಅಂತ ಅವನು ತಬಕತ್ ಇ ನಾಸಿರಿ ಗ್ರಂಥದಲ್ಲಿ ಉಲ್ಲೇಖಿಸ್ತಾನೆ. ಯೋಚನೆ ಮಾಡಿ, ಒಂದು ಲೈಬ್ರರಿ 3 ತಿಂಗಳುಗಳ ಕಾಲ ಉರಿದಿತ್ತು ಅಂದರೆ ಎಂತೆಂತಹ ಗ್ರಂಥಗಳಲ್ಲಿತ್ತು ಅಂತ. ಬಕ್ತಿಯಾರ್ ಖಿಲ್ಜಿ ನಾಶ ಮಾಡಿದ್ದು ಬರೀ ಒಂದು ಗ್ರಂಥಾಲಯವನ್ನಷ್ಟೇ ಅಲ್ಲ, ಭಾರತದ ಅಪಾರ ಜ್ಞಾನ ಸಂಪತ್ತನ್ನು, ಜ್ಞಾನ ಭಂಡಾರವನ್ನು. ಈ ರೀತಿ ದಾಳಿಯನ್ನು ಮಾಡಿದ ಮೇಲೆ ಅವನು ತನ್ನ ದಾಳಿಯನ್ನು ಹೀಗೆ ಮುಂದುವರಿಸ್ತಾನೆ. ಮುಂದುವರಿಸ್ತಾ ವರಿಸ್ತಾ ಟಿಬೇಟ್ ಕಡೆಗೆ ಕೂಡ ಮುಂದುವರಿತಾನೆ. ಟಿಬೇಟಲ್ಲಿ ಟಿಬೇಟಿನ ರಾಜ ವಿಶ್ವಸುಂದರ ದೇವ ಅಂತ ಕರೆಸ್ಕೊಳ್ತಿದ್ದಂತಹ ಟಿಬೇಟ್ನ ದೊರೆ ಬಕ್ತಿಯಾರ್ ಖಿಲ್ಜಿಯನ್ನು ಸೋಲಿಸ್ತಾನೆ. ಬಕ್ತಿಯಾರ್ ಖಿಲ್ಜಿ 1206ನೇ ಇಸ್ವಿಯಲ್ಲಿ ತನ್ನ ಕೊನೆ ಉಸಿರೆಳಿತಾನೆ. ಯೋಚನೆ ಮಾಡಿ, 1193ರಿಂದ 1206ರವರೆಗೆ, ಅಂದರೆ 13 ವರ್ಷಗಳ ಕಾಲ ಬಕ್ತಿಯಾರ್ ಖಿಲ್ಜಿಯ ಆಕ್ರಮಣ ಏನಾಗಿತ್ತಲ್ಲ ಭಾರತದಲ್ಲಿ, ಭಾರತದ ಅನೇಕ ಜ್ಞಾನ ಸಂಪತ್ತನ್ನು ಕಿತ್ಕೊಳ್ತು. ಇಂದಿನ ಯುವ ಜನತೆ ತುಂಬ ಜನ ಅನ್ಕೊಂಡ್ಬಿಟ್ಟಿದ್ದಾರೆ, ನಮಗೆ ಈ ವಿಜ್ಞಾನ ಅನ್ನೋದು ಬಂದಿದ್ದೇ ನಮಗೆ ವೆಸ್ಟರ್ನ್ ವರ್ಲ್ಡಿಂದ ಅಂತ. ಯೋಚನೆ ಮಾಡಿ, ಈ ಆಕ್ರಮಣ ಆಗದೇ ಇದ್ದಿದ್ರೆ ಎಲ್ಲ ಗ್ರಂಥ ಪುರಾವೆಗಳು ನಮ್ಮ ಬಳಿ ಇರ್ತಿತ್ತು, ನಮ್ಮ ಎಲ್ಲ ಗ್ರಂಥಗಳಿರ್ತಿತ್ತು. ವೈಜ್ಞಾನಿಕವಾಗಿ ನಾವು ಮತ್ತೆ ಎಲ್ಲವನ್ನ ಜಗತ್ತಿಗೆ ನಂಬರ್ 1 ಸ್ಥಾನದಲ್ಲಿ ನಿಂತೇ ಹೇಳ್ಕೊಡ್ಬೋದಾಗಿತ್ತು. ಆದರೆ ಈ ಆಕ್ರಮಣದಿಂದ ಭಾರತದ ಜ್ಞಾನ ಸಂಪತ್ತು ಅಡಗಿ ಹೋಯಿತು. ಮತ್ತೊಂದು ಇತಿಹಾಸದ ವಿಷಯದೊಂದಿಗೆ ನಾನು ನಿಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಧನ್ಯವಾದಗಳು. ವಂದೇ ಭಾರತ ಮಾತರಂ. ಜೈ ಹಿಂದ್.